ಈಗ ಪಕ್ಕದಲ್ಲಿದ್ದವನಿಗೆ ಹೊಡೆದ್ರೆ ಅವನಲ್ಲಿ ಪರಮಾತ್ಮ ಇರೋದು ಹೌದಾದರೆ ಪೆಟ್ಟು ಕೊಟ್ಟಿದ್ದು ಪರಮಾತ್ಮನಿಗೆ ಆಗಲಿಲ್ವಾ ಅಂತ ಅಲ್ವಾ? ಇನ್ನೊಬ್ಬನಿಗೆ ನೀನು ಮೋಸ ಮಾಡಿದೆ ಅಂತ ಅಂದರೆ ದ್ವೇಷವೇ ತುಂಬಿಕೊಂಡಿರುವ ಕ್ರೂರಿಗಳು ಇವರು ಅಂತ. ಇಂಥವರನ್ನು ನಾನು ಎಸಿತೇನೆ ಅಂತ, ಕ್ಷಿಪಾಮಿ ಅಜಸ್ರಂ ಅಶುಭಾನ್ ಆಸುರೀಶ್ವೇವ ಯೋನಿಷು ಅಂತ. ಈ ಆಸುರಿ ಜನ್ಮವೇ ಸಿಗುವಂತೆ ಮಾಡ್ತೇನೆ ಅವರಿಗೆ ಅಂತಂದರೆ
ಶಿಕ್ಷೆಯಾಗಿ ಅವ್ರನ್ನ ಮತ್ತೆ ಮತ್ತೆ ಅದೇ ಅದೇ ವಾತಾವರಣದಲ್ಲಿ ಹುಟ್ಟಿಸ್ತೀನಿ ಅಂತ ಹೇಳೋದು ಅದು ಸರಿನಾ? ಅದು ಮತ್ತೆ ಮತ್ತೆ ಅವ್ರು ಅದೇ
ಏನು ಕರ್ಮ ಮಾಡ್ತೀಯೋ ಅದಕ್ಕೆ ತಕ್ಕದಾದ ಫಲವನ್ನು ಅನುಭವಿಸ್ತೀ ಅಂತ.
ಅವ್ರು ಯಾಕೆ ಹಂಗೆ ಮಾಡ್ತಾರೋ ಅವ್ರಿಗೆ ಗೊತ್ತಿಲ್ಲ ಅಂತ ಅನ್ನೋ ಮಾತನ್ನು ಹೇಳ್ತಾನೆ. ಅಂದರೆ ಅವರು ಅಸಹಾಯಕರು ಅನ್ನೋ ಒಂದು ಧ್ವನಿ ಬರುತ್ತೆ ಅಲ್ಲಿ.
ಹೌದು, ಅರ್ಥ ಮಾಡಿಸಬೇಕು ಅಂತ. ಅರ್ಥ ಆಗಿ ಬಂದರೆ ಸರಿ, ಅರ್ಥ ಆಗದೇ ಇದ್ದರೆ
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು CA Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ the secrets of Mahabharata ಅಂದರೆ Mahabharat ರಹಸ್ಯಗಳು, ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಮ್ಮ ಜೊತೆಗಿದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ ಸರ್.
ನಮಸ್ತೆ.
ನಾವು ದೈವಾಸುರ ಸಂಪತ್ ವಿಭಾಗ ಯೋಗದಲ್ಲಿದ್ದೀವಿ. ಇದರಲ್ಲಿ ಅಸುರಿ ಸಂಪತ್ತಿನ ಕುರಿತಾಗಿ ಸುದೀರ್ಘವಾದ ವಿವರಣೆಯನ್ನು ಕೃಷ್ಣ ಅರ್ಜುನ ಕೊಡ್ತಾ ಇದ್ದ, ಅದ್ರ ಬಗ್ಗೆ ಸರ್.
ಆಸುರಿ ಸಂಪತ್ತು ಇರುವವನ ಯೋಚನೆಗಳು ಹೇಗೆ ಹುಟ್ಟತ್ತೆ, ಅದರಿಂದಾಗ ಅವನ ವರ್ತನೆಗಳು ಹೇಗೆ ಹುಟ್ಟತ್ತೆ, ಅದರ ಪರಿಣಾಮ ಏನು ಅನ್ನೋದನ್ನು ಭಾಳ ಚೆನ್ನಾಗಿ ಹೇಳ್ತಾ ಇದ್ದ. ಜಗತ್ತು ಅನೀಶ್ವರ ಅಂತ ತೀರ್ಮಾನಕ್ಕೆ ಬರ್ತಾನೆ ಅವನು. ಇದನ್ನು ನೋಡಿಕೊಳ್ಳುವ ಒಂದು ವ್ಯಕ್ತಿ ಇಲ್ಲ, ಒಂದು ವ್ಯವಸ್ಥೆ ಇಲ್ಲ ಅಂತ ಅನಿಸುತ್ತೆ. ಹಾಗಾಗಿ ಇದಕ್ಕೊಂದು ಅಸ್ತಿತ್ವ ಇಲ್ಲ ಅಂತಲೇ ತೀರ್ಮಾನಿಸ್ತಾನೆ ಅವನು.
ಓಕೆ.
ಅದರಿಂದಾಗಿ ಅವನಿಗೆ ಇದ್ರ ಬಗ್ಗೆ ಒಂದು ಆಸ್ಥೆ ಉಳ್ಕೊಳ್ಳೋದಿಲ್ಲ ಜಗತ್ತಿನ ಕುರಿತು. ಜಗತ್ತಿನ ಕುರಿತು ಯಾವಾಗ ಆಸ್ಥೆ ಉಳ್ಕೊಳ್ಳೋದಿಲ್ವೋ ಆಗ ಈ ಜಗತ್ತು ಯಾಕೆ ಅಂದರೆ ತನಗದು ಉಪಭೋಗಕ್ಕಾಗಿರೋದು ಅಂತ ಅಂದ್ಕೊಳ್ತಾನೆ. ಉಪಭೋಗ ಸಂಸ್ಕೃತಿ ಅನ್ನೋ ಒಂದು ಶಬ್ದವನ್ನು ಬಹಳ ಕಾಲ ಬಳಸ್ತಾ ಇದ್ರು ಇತ್ತೀಚಿನ ದಿನಗಳಲ್ಲಿ. ಬಳಸೋದಕ್ಕಿದೆ ಇದು ಜಗತ್ತು ಅಂತ. ಜಗತ್ತಿನಲ್ಲಿ ಇರುವ ಎಲ್ಲವೂ ಮನುಷ್ಯನಿಗೆ ಬಳಸೋದಕ್ಕಾಗಿ ಇದೆ ಅಂತ ಮನುಷ್ಯನ ತೀರ್ಮಾನ ಅಂತ. ಹಾಗಾಗಿ ಅವನಿಗೆ ಬೇಕು ಬೇಕಾದಂತೆ ಬಳಸ್ಕೊಂಡು ಹೋಗೋಕೆ ಶುರು ಮಾಡ್ತಾನೆ. ಬೇಕು ಬೇಕಾದಂತೆ ಅಂದರೆ ಅರ್ಥ ಏನು ಅಂದರೆ, ಅವನಿಗೇನೋ ಆಸೆ ಹುಟ್ಟಿದೆ, ಅವನ ಆಸೆ ಈಡೇರಿಸ್ಕೊಳ್ಳೋದಕ್ಕೆ ಹೇಗೆ ಬೇಕೋ ಹಾಗೆ ಜಗತ್ತನ್ನು ನಾನು ಬಳಸ್ತೇನೆ ಅಂತ, ಟಿಶ್ಯೂ ಪೇಪರ್ ಅದು ಅನ್ನೋ ಥರ, ಜಗತ್ತು ಅನ್ನೋ ಥರ ನೋಡ್ತಾ ಹೋಗ್ತಾನೆ ಅವನು ಅಂತ. ಹಾಗೆ ಮಾಡ್ಕೊಳ್ತಾ ಆಸೆ ಹುಟ್ಟೋದು, ಅದನ್ನು ತೀರಿಸ್ಕೊಳ್ಳೋದಕ್ಕೆ ನ್ಯಾಯ ಅನ್ಯಾಯ ಯಾವುದೇ ದಾರಿಯನ್ನು ಹಿಡಿಯೋದು, ಹೀಗೆ ಮಾಡ್ಕೊಳ್ತಾ ಅವನು ಸುಖವಾಗಿ ಬದುಕದೆ ಚಿಂತೆಯಲ್ಲಿ ಮುಳುಗಿ ಹೋಗ್ತಾನೆ ಅಂತ ಹೇಳ್ತಾ ಇದ್ದ. ಹಾಗೆ ಹೇಳ್ತಾ ಅವ್ರ ಯೋಚನೆಗಳು ಹೇಗೆ ಹುಟ್ಟುತ್ತೆ ಅಂತ ಹೇಳ್ತಾನೆ.
ಇದಮದ್ಯ ಮಯಾಲಬ್ಧಂ ಇದಂ ಪ್ರಾಪ್ಸ್ಯೆ ಮನೋರಥಂ ಇದಮಸ್ತೀದಮಪಿ ಭವಿಷ್ಯತಿ ಪುನರ್ಧನಂ. ಇದಮದ್ಯ ಮಯಾಲಬ್ಧಂ, ಯಾವುದೋ ಒಂದು ಇದು ಇವತ್ತು ಸಿಕ್ತು ಅಂತ ಅಂದ್ಕೊಳ್ತಾನೆ, ಯಾವುದೋ ಒಂದು ಆಸೆ ಹುಟ್ಟಿದೆ, ಅದನ್ನು ಇವತ್ತು ಈಡೇರಿಸ್ಕೊಂಡೆ ಅಂತ, ಇದು ಇವತ್ತು ಸಿಕ್ಕಿದೆ ನನಗೆ ಅಂತ, ನಾಳೆ ಇದನ್ನು ಪೂರೈಸಿಕೊಳ್ತೇನೆ ಅಂತ. ಇದಂ ಪ್ರಾಪ್ಸ್ಯೆ ಮನೋರಥಂ, ಇವತ್ತಿದಾಯಿತು, ನಾಳೆ ಅದು ಆಗುವಂತೆ ಮಾಡಿಕೊಳ್ತೇನೆ. ಇದಮಸ್ತಿ, ಈಗ ನನ್ನಲ್ಲಿ ಈ ಸಂಪತ್ತಿದೆ, ನಾಳೆ ಇದಮಪಿ ಮೇ ಭವಿಷ್ಯತಿ, ಅದಿದೆಯಲ್ಲ ಅದು ನಂದೇ ಆಗತ್ತೆ ನಾಳೆ ಅಂತ ಯೋಚಿಸ್ತಾ ಹೋಗ್ತಾನೆ ಅಂತ. ಅಸೌಮಯ ಹತಶತ್ರು ಹನಿಷ್ಯೇ ಚಾಪರಾನಪಿ, ಈ ಶತ್ರುವನ್ನು ಇವತ್ತು ಕೊಂದು ಹಾಕದೆ ನಾನು ಆ ಶತ್ರುವನ್ನೂ ಕೊಲ್ತೇನೆ ಅಂತ. ಅಸೌ ಮಯಾ ಹತಶತ್ರು, ಈ ವಿರೋಧಿ ಇವತ್ತಿಲ್ಲದೆ ಇರುವಂತೆ ಮಾಡಿದೆ. ಈ ವಿರೋಧಿ ಅಂತಂದಾಗ ಕೊಲ್ಲೋದು ಅಂತ ಅಂದಾಗ ಇದು ಕುತ್ತಿಗೆ ತುಂಡರಿಸೋದು ಅಂತ ಅರ್ಥ ಮಾಡ್ಕೊಳ್ಬೇಕಾಗಿಲ್ಲ ಅಂತ. ಈ ಬಿಸ್ನೆಸ್ಸು ಅಂತ ಅಂದಾಗ ಈ ಬಿಸ್ನೆಸ್ ಪ್ರತಿಸ್ಪರ್ಧೆಯನ್ನು ಇವತ್ತು ಮುಳುಗಿಸ್ದೆ, ನಾಳೆ ಅವನು ಮುಳುಗಿಸ್ತೀನಿ, ನಾಳೆ ಇವನು ಮುಳುಗಿಸ್ತೀನಿ ಅಂತ ಹೋಗೋದಿರುತ್ತಲ್ಲ, ಅವೆಲ್ಲವೂ ಬಂತು ಇದರಲ್ಲಿ ಅಂತ. ಅಥವಾ ಮನೆಯಲ್ಲೋ ಆಫೀಸ್ನಲ್ಲೋ ಎಲ್ಲೋ ಕುಳಿತುಕೊಂಡಾಗ ಯಾರೋ ಒಬ್ಬನನ್ನು ಅವನನ್ನು ಬದಿಗೆ ಸರ್ಸೋದು, ಇವನು ಬದಿಗೆ ಸರ್ಸಿ ಆಯಿತು, ಇವನು ತುಳಿದಾಯಿತು, ಇವನನ್ನು ತಳ್ಳಿ ಆಯಿತು, ನೆಕ್ಸ್ಟ್ ಅವನು, ಈಗ ನೆಕ್ಸ್ಟ್ ಅವನು ಮಾಡ್ತೀನಿ ಅಂತ ಈಗ ಹೋಗ್ತಾನೆ ಇರ್ತಾರೆ. ಏನು ಭಾರೀ ರಾವಣ ದುರ್ಯೋಧನಾಗಿ ಏನು ಕಾಣಿಸ್ಕೊಂಡಿರೋದಿಲ್ಲ, ಸಜ್ಜನಿಕೆಯಲ್ಲೇ ಇರ್ತಾರೆ. ಆದರೆ ಈ ಕೆಲಸ ಮಾಡ್ಕೊಳ್ತಾ ಇರ್ತಾರೆ, ಜಾಣತನದಿಂದ ಇವನು ಸರ್ಸ್ಕೊಳ್ಳು ಅವ್ನು ಸರ್ಸ್ಕೊ, ತಾನು ಹೋಗ್ತಾ ಇರಬೇಕು ಮುಂದೆ ಅಂತ. ಅದು ಅಂತ ಇಲ್ಲ. ಅಸೋಮಯ ಹತಶತ್ರು ಹನಿಷ್ಯೇ ಚಾಪರಾನಪಿ, ಉಳಿದವರನ್ನು ನಾಳೆ ಕೊಲ್ತೇನೆ ಅಂತ, ನಾಳೆ ತೆಗಿತೇನೆ, ನಾಳೆ ಅವರ ಅಸ್ತಿತ್ವವನ್ನು ಇಲ್ಲದೆ ಇದ್ದಾಗ ಮಾಡ್ತೇನೆ. ಈಶ್ವರೋಹಮಹಂ ಭೋಗಿ ಸಿದ್ಧೋಹಂ ಬಲವಾನ್ ಸುಖಿ, ನಾನೇ ಈಶ್ವರ ಅಂತ ಅಂದರೆ ಇದೆಲ್ಲದರ ಒಡೆಯ ನಾನೇ ಅಂತ, ಇನ್ಯಾರೂ ಇಲ್ಲ ಇದಕ್ಕೆ ಅಂತ. ಭೋಗಿ, ಅಹಂ ಭೋಗಿ ಅಂತ ಅಂದರೆ ಇದೆಲ್ಲದನ್ನು ಉಪಭೋಗಿಸಬೇಕಾದವನು ನಾನೇ ಅಂತ, ನನ್ನ ಉಪಭೋಗಕ್ಕಾಗೇ ಇದೆ ಇದು, ನನ್ನ ಸುಖಕ್ಕಾಗೇ ಇದೆ ಜಗತ್ತು ಅಂತ. ಸಿದ್ಧೋಹಂ ಬಲವಾನ್ ಸುಖಿ, ನಾನು ಸಿದ್ಧ ಪುರುಷ ನಾನು ಅಂತ, ಏನು ಬೇಕಿದ್ರೂ ಮಾಡಬಲ್ಲೆ ನಾನು, ನನಗೆಲ್ಲ ಸಿದ್ಧಿಯೂ ಇದೆ ಅಂತ, ಏನು ಬೇಕಾದ್ರೂ ಬಲವಾನ್ ಅಂತ, ಬಲಿಷ್ಠ ನಾನು, ಸುಖಿ ನಾನು ಸುಖಿ ಅಂತ ಅಂದ್ಕೊಳ್ತಾ ಹೋಗ್ತಾನೆ ಅಂತ. ಇದೆಲ್ಲ ಆಗಿರ್ತಾನೆ ಅಂತಲ್ಲ. ಈಗ ಹೀಗೆ ಮಾಡುವವನು ಸಿದ್ಧ ಪುರುಷನಾಗಿರ್ತಾನೆ, ಬಲಿಷ್ಠನಾಗಿರ್ತಾನೆ ಅಂತಲ್ಲ. ಆದರೆ ಅವನಲ್ಲದಿರತ್ತೆ, ವರ್ತನೆಗಳು ಕಾಣಿಸುತ್ತೆ. ಅಂತಹ ಜನಗಳ ವರ್ತನೆಗಳಲ್ಲಿ ಆದಷ್ಟು ಕಾಣಿಸುತ್ತೆ ಒಂದು ಇದರಲ್ಲಿ. ಒಂದು ಭಾರೀ ಬಲಶಾಲಿ ನಾನು ಅನ್ನೋ ಥರ ತೋರಿಸ್ಕೊಳ್ತಾರಲ್ಲ, ಬಿಲ್ಡಪ್ ಕೊಡೋದು ಅಂತ ಒಂದು ಇರುತ್ತಲ್ಲ, ಆ ಥರ ಬಿಲ್ಡಪ್ ಎಲ್ಲ ಕೊಡ್ತಾ ಇರ್ತಾರೆ. ಸುಖಿ ಅಂತ ಅಂದರೆ ತಾನು ಬಹಳ ಸುಖವಾಗಿದ್ದೀನಿ ಅಂತ ಅವನು ಅನ್ಕೋತಾನೆ, ಜಗತ್ತಿಗೂ ತೋರಿಸ್ತಾ ಇರ್ತಾನೆ, ಆದರೆ ಇರೋದಿಲ್ಲ ಹಾಗೆ ಅಂತ. ಆಡ್ಯೋಭಿಜನವಾನಸ್ಮಿ ಕೋನ್ಯೋಸ್ತಿ ಸದೃಶೋಮಯ, ನಾನು ದೊಡ್ಡ ಶ್ರೀಮಂತ, ನಾನು ಯಾವುದೋ ಒಂದು ದೊಡ್ಡ ವಂಶದಲ್ಲಿ ಹುಟ್ಟಿ ಬಂದವನು, ಅಭಿಜನವಾನ್, ಯಾವುದೋ ದೊಡ್ಡ ವಂಶದಲ್ಲಿ ಹುಟ್ಟಿ ಬಂದವನು, ಚಿಲ್ಲರೆ ಅಲ್ಲ ನಾನು ಅಂತ. ಕೋನ್ಯೋಸ್ತಿ ಸದೃಶೋಮಯ ಅಂತ, ನನ್ನಂಥವನು ನನಗೆ ಸಮಾನನಾದವನು ಇನ್ಯಾರಿದ್ದಾರೆ ಅಂತ ಯೋಚಿಸ್ತಾ ಹೋಗ್ತಾನೆ.
ಯಕ್ಷೇ ದಾಸ್ಯಾಮಿ ಮೋದಿಷ್ಯ ಇತ್ಯಜ್ಞಾನ ವಿಮೋಹಿತಾಹ. ನಾನು ಯಜ್ಞಗಳನ್ನು ಮಾಡ್ತೇನೆ, ನಾನು ದಾನ ಮಾಡ್ತೇನೆ, ನಾನು ಸುಖವಾಗಿರ್ತೇನೆ ಅಂತೆಲ್ಲ ಅಂದುಕೊಳ್ತಾ ಇರ್ತಾರೆ ಇವರು ಅಂತ. ಅಂದರೆ ಇಲ್ಲಿಗೆ ಹೇಳ್ತಾ ಇರೋದು ಅಂದರೆ ಈ ಚಾರ್ವಾಕತನ ಅಂತ ಅನ್ನೋದಕ್ಕೆ ಅರ್ಥ ಇದು ಆಸ್ತಿಕರಲ್ಲಿ ಇಲ್ಲದೆ ಇರೋದು ಅಲ್ಲ ಅಂತ ನಾವು ಯೋಚನೆ ಮಾಡಬೇಕಾಗಿರೋದು. ಅಂದರೆ ಯಕ್ಷೇ ದಾಸ್ಯಾಮಿ ಅಂತೆಲ್ಲ ಯಾಕೆ ಬರುತ್ತೆ?
ಆಸ್ತಿಕರಲ್ಲೂ ಇರುತ್ತೆ ಅಂತ.
ಯಜ್ಞ ಮಾಡ್ತೀನಿ ನಾನು, ಇಂತಿಂಥ ದೊಡ್ಡ ಯಜ್ಞ ಮಾಡ್ತೀನಿ ಅಂದರೆ, ಯಜ್ಞ ಅಂದರೆ ಈಗ ನಾವು ಅದನ್ನು ಪೂಜೆ ಅಂತನ ಏನೋ ಒಂದು ಮಾಡ್ಬೋದು, ಇಂಥದ್ದನ್ನು ಮಾಡ್ತೀನಿ ನಾನು, ನಾನು ದೊಡ್ಡ ದಾನಿ, ನಾನು ಎಷ್ಟು ಚಾರಿಟಿ ಮಾಡ್ತೀನಿ ನಾನು, ಇವುಗಳೆಲ್ಲ ಇದೆಯಲ್ಲ ಹೀಗೆಲ್ಲ ಅಂತ, ನಾನು ಎಷ್ಟು ಸುಖ ಪಡ್ತೀನಿ, ಎಷ್ಟು ಸುಖವಾಗಿರ್ತೀನಿ ಅಂತೆಲ್ಲ ಅನ್ನುವಾಗ ಇದು ಈ ಚಾರ್ವಾಕತನವನ್ನು ಇವನ್ನೆಲ್ಲ ಕೃಷ್ಣ ಇಲ್ಲಿ ಹೇಳ್ತಾ ಇರೋದು ಏನನ್ನ ಅಂದರೆ, ಇದು ದೇವರು ಇದಾನೇ ಇಲ್ಲ ಅನ್ನುವ ಅಷ್ಟರ ಮಟ್ಟಿನ ಚಾರ್ವಾಕತನ ಅಲ್ಲ ಅಂತ ಇದು. ಹಾಗಾಗಿ ನಾನು ಆರಂಭದಲ್ಲಿ ಇದನ್ನು ವಿವರಿಸುವಾಗ ಹೇಳಿದ್ದು ಈ ಚಾರ್ವಾಕತನ ಪ್ರತಿಯೊಬ್ಬನಲ್ಲೂ ಇದೆ ಅಂತ, ಪ್ರತಿಯೊಬ್ಬನಲ್ಲೂ ಇದೆ ಅಂತ, ಆಸ್ತಿಕನಲ್ಲೂ ಇರುವಂಥದ್ದೇ ಇದು ಅಂತ.
ಪ್ರತಿಯೊಬ್ಬನಲ್ಲೂ ಇದೆ, ಆಸ್ತಿಕನಲ್ಲೂ ಇರುವಂಥ ಗುಣಗಳೇ ಸಾಕು.
ಆ ಪ್ರಮಾಣದ ಆಸ್ತಿಕ ಆದರೆ ಅದೇ ನಾವು ಹಿಂದಿನ ಒಂದು ಸಂಚಿಕೆಯಲ್ಲಿ ನೆನಪು ಮಾಡ್ಕೊಂಡಂಗೆ ಕತ್ತಲಲ್ಲೂ ತಪ್ಪು ಮಾಡದೇ ಇರುವಂತಹ ಅವನಾದರೆ ಅವನು ನಿಜವಾದ ಆಸ್ತಿಕ ಅವನು. ಆದರೆ ಇಲ್ಲಿ ಯಾರ್ದೋ ಕಣ್ಣು ತಪ್ಪಿಸ್ತೀನಿ ಅಂತ ಮಾತ್ರ ಅದೇ ಕನಕದಾಸರದ್ದೊಂದು ಕತೆ ಹೇಳ್ತಾರಲ್ಲ, ಯಾರೂ ಕಾಣದೇ ಇರುವಲ್ಲಿ ಬಾಳೆಹಣ್ಣು ತಿಂದು ಹಣ್ಣು ತಿಂದು ಬನ್ನಿ ಅಂತ ಕೊಟ್ಟರೆ ಯಾರ್ಯಾರೋ ಬೇರೆ ಬೇರೆ ಕಡೆ ಅಡಗಿಕೊಂಡು ತಿಂದು ಬಂದರು ಅಂತ, ಬಾಗಿಲ ಪಕ್ಕದಲ್ಲಿ ಹೋದರು, ಇನ್ನೊಂದು ಕಡೆ ಹೋದರು ಅಂತ. ಆದರೆ ಕನಕದಾಸರಿಂದ ಬಂದಿದ್ದೇನೆಂದರೆ ಎಲ್ಲ ಕಡೆಗೆ ಅವನು ಇದ್ದೇ ಇದ್ದಾನಲ್ಲ ದೇವರು, ಯಾರೂ ಇಲ್ಲದೆ ಇರಲ್ಲ, ಹಣ್ಣು ತಿನ್ನಕ್ಕೆ ಹೇಗಾಗತ್ತೆ ಅಂತ. ಅಂದರೆ ಈಗ ಒಂದು ಈ ಘಟನೆಯಿಂದ ಏನು ಹೇಳಕ್ಕೆ ಹೊರಟಿದ್ದಾರೆ ಅವರು ಅಂದರೆ, ನೀನು ನಿಜವಾದ ಆಸ್ತಿಕನಿಗೆ ಯಾರೂ ನೋಡದೇ ಇರುವಲ್ಲಿ ಅನ್ನೋ ಶಬ್ದ ಕೇಳಿದಾಗ ಅದೊಂದು ಇಲ್ಲ ಅಂತಲೇ ಅನ್ನಿಸ್ಬೇಕಲ್ವ ಅಂತ. ಉಳಿದವರು ಏನು ಮಾಡಿದ್ರು ಆಗಿದ್ರೆ, ಉಳಿದ ವಿದ್ಯಾರ್ಥಿಗಳು ಏನು ಮಾಡಿದ್ರು ಅಂದರೆ ಮನುಷ್ಯರು ನೋಡದೇ ಇರುವಲ್ಲಿ ಅಂತಷ್ಟೇ ಅರ್ಥ ಮಾಡ್ಕೊಂಡ್ರು ಅಂತ. ಅಂದರೆ ದೈವ ಅವರ ಪ್ರತಿಕ್ಷಣ ಅಸ್ತಿತ್ವದಲ್ಲಿ ಇಲ್ಲ ಅಂತ ಆಯ್ತು ಅವರಿಗೆ, ಆ ಆಸ್ತಿಕತೆ ಅಲ್ಲ ಅಂತ.
ಕರೆಕ್ಟ್.
ಕನಕದಾಸರದ್ದು ನಿಜವಾದ ಆಸ್ತಿಕತೆ ಅಂತ. ದೇವರು ಇದ್ದಾನೆ, ಅವನು ನೋಡ್ತಾ ಇದ್ದಾನೆ, ಅವನು ಎಲ್ಲ ಕಡೆ ಇದ್ದಾನೆ ಅನ್ನೋದು ಆ ಪ್ರಮಾಣದ ಸತ್ಯ ಅಂತ. ಹಾಗಾಗಿ ಆ ಪ್ರಮಾಣದ ಆಸ್ತಿಕತೆ ಇದ್ದರೆ ಈ ಚಾರ್ವಾಕತನ ಇರೋದೇ ಇಲ್ಲ, ಅವನು ಕತ್ತಲಲ್ಲೂ ತಪ್ಪು ಮಾಡಲಾರ ಅಂತ.
ಎಸ್ ಎಸ್ ಹ್ಞೂ.
ಹೀಗೆ ಅನೇಕ ಚಿತ್ತವಿಭ್ರಾಂತಾ ಮೋಹಜಾಲ ಸಮಾವೃತಾ ಪ್ರಸಕ್ತಾ ಕಾಮಭೋಗೇಶು ಪತಂತಿ ನರಕೇಶು ಚೌ. ಹೀಗೆ ವಿಧ ವಿಧವಾದ ಚಿತ್ತವಿಭ್ರಾಂತಿ ಅವರಿಗೆ ಅಂತ. ಈ ಭ್ರಾಂತಿ, ಈ ಭ್ರಮಾಲೋಕ ಇದೆಯಲ್ಲ, ಈಗ ನಾನು ಹೇಳ್ತಾ ಇದ್ದೇನಲ್ಲ ಇಷ್ಟೇ ಅಲ್ಲ ಅಂತ, ಇದು ಸುಮ್ಮನೆ ಒಂದಿಷ್ಟು ಉದಾಹರಣೆ ಕೊಟ್ಟಿದ್ದು. ಈ ಥರ ಅದು ಎಷ್ಟೋ ಚಿತ್ತಭ್ರಮೆಗಳು ಅವರಿಗೆ, ಚಿತ್ತವಿಭ್ರಾಂತರಾಗಿ ಮೋಹ ಜಾಲ ಸಮಾವೃತಾಹ, ಈ ಅಜ್ಞಾನದ ಜಾಲ ಇದೆಯಲ್ಲ, ಅಂದರೆ ಅಜ್ಞಾನದ ಬಲೆ, ಅದರಲ್ಲಿ ಸಿಲುಕಿಕೊಂಡು ಪ್ರಸಕ್ತ ಕಾಮಭೋಗೇಶು, ಬರೀ ಆಸೆ ಆಸೆಯನ್ನು ಈಡೇರಿಸ್ಕೊಳ್ಳೋದು ಇಷ್ಟರಲ್ಲೇ ತೊಡಗಿಕೊಂಡು ಪತಂತಿ ನರಕೆ ಅಶುಚವು, ನರಕದಲ್ಲಿ ಹೋಗಿ ಬೀಳ್ತಾರೆ ಅಂತ ಇಂಥವರು ಅಂತ. ಇಲ್ಲಿ ಪ್ರಸಕ್ತಾಹ ಅಂತ ಒಂದು ಶಬ್ದ ಬಳಸ್ದ ಕೃಷ್ಣ. ಪ್ರಸಕ್ತರಾಗ್ತಾರೆ ಅಂದರೆ ತೊಡಗುತ್ತಾರೆ ಅಂತ. ಇದನ್ನು ಆರಂಭ ಅವನು ಹೇಳಕ್ಕೆ ಹೊರಟಿದ್ದು ಇದೇ ಆಗಿತ್ತು, ಪ್ರವೃತ್ತಿಂಚ ನಿವೃತ್ತಿಂಚ ಜನಾನ ವಿದುರಾಸುರಾಹ ಅಂತ. ಅಂದರೆ ಆಸುರಿ ಸಂಪತ್ತು ಇದ್ದವರು ಹೇಗಿರ್ತಾರೆ ಅಂತ ಅವನು ಹೇಳಿದಾಗ ಮೊದಲನೇ ಮಾತು ಏನು ಅಂದರೆ, ಅವರಿಗೆ ಪ್ರವೃತ್ತಿ ಯಾವುದು ನಿವೃತ್ತಿ ಯಾವುದು ಅಂತ ಗೊತ್ತಿರೋದಿಲ್ಲ ಅಂತ. ಮಾಡಬಾರದ್ದನ್ನು ಮಾಡ್ತಾರೆ, ಮಾಡಬೇಕಾದ್ದನ್ನು ಮಾಡದೇ ಬಿಡ್ತಾರೆ ಅಂತ. ಹಾಗಾಗಿ ಇಲ್ಲೇನು ಮಾಡ್ತಾರೆ ಅಂದರೆ ಕಾಮಭೋಗೇಶು ಪ್ರಸಕ್ತಾಹ ಅಂತ, ಮಾಡಬಾರದ್ದರಲ್ಲಿ ತೊಡಗಿಕೊಳ್ತಾರೆ, ಹಾಗಾಗಿ ನರಕಕ್ಕೆ ಹೋಗಿ ಬೀಳ್ತಾರೆ.
ಅವ್ರು ನರಕದಲ್ಲೇ ಇರ್ತಾರೆ, ಗೊತ್ತಿರಲ್ಲ, ಸ್ವರ್ಗ ಅನ್ಕೊಂಡಿರ್ತಾರೆ.
ಈ ನರಕ ಅಂತ ಅನ್ನುವಾಗ ಒಂದು ಲೋಕ ಅಂತಲೇ ಯೋಚನೆ ಮಾಡಬೇಕಾಗಿಲ್ಲ, ಅವರಿರೋದು ನರಕದಲ್ಲೇ ಆಗಿರುತ್ತೆ. ಅಂದರೆ ಚಿಂತಾಮಪರಿಮೇಯಾಂಚ ಪ್ರಲಯಾಂತಮಪಶ್ರಿತ ಅಂತ ಹೇಳಿದ್ನಲ್ಲ,
ಅವ್ರು ಬೇರೆಯವ್ರಿಗೂ ನರಕ ಸೃಷ್ಟಿ ಮಾಡ್ತಿರ್ತಾರೆ.
ಹೌದೌದು, ಬೇರೆಯವ್ರಿಗೆ ನರಕ ಸೃಷ್ಟಿ ಮಾಡ್ತಿದ್ದೇನೆ ಅಂತ ಹೇಳ್ತಾ ಹೇಳ್ತಾ ನರಕದಲ್ಲಿ ಇರ್ತಾರೆ ಅವರು ಅಂತ. ಅವ್ರು ಯಾವ ಕ್ಷಣದಲ್ಲೂ ಸುಖವಾಗಿರೋದಿಲ್ಲ ಅಂತ, ಯಾವ ಸುಖವೂ ಇರೋದಿಲ್ಲ. ಏನಂದ್ರೆ ಇನ್ನೊಂದು ಮುಗಿತು ಅಂತ ಇಲ್ಲದೆ ಇದ್ದಾಗ ತೃಪ್ತಿ ಅನ್ನೋದು ಹುಟ್ಟೋದೇ ಇಲ್ವಲ್ಲ. ತೃಪ್ತಿ ಬರೋದು ಯಾವಾಗ ಅಂದರೆ ಸಾಕು ಅಂತ ಅನ್ನಿಸಿದಾಗ ಮಾತ್ರ. ಈಗ ಯಾರನ್ನಾದರೂ ತೃಪ್ತಿ ಪಡಿಸೋದಿದ್ರೆ ಊಟದಲ್ಲಿ ಮಾತ್ರ ಅಂತ ಒಂದು ಮಾತಿದೆ.
ಹೌದು,
ಈ ಅನ್ನದಾನ ಮಾಡುವಾಗ ಮನೆಗೆ ಬಂದವರಿಗೆ ಗಿಫ್ಟ್ ಕೊಟ್ಟು ತೃಪ್ತಿ ಪಡಿಸ್ತೀನಿ ಅಂತ ಆಗತ್ತಾ ಅಂತ, ಅದನ್ನು ಕೊಡ್ಬೋದಾಗಿತ್ತು ಇದನ್ನು ಕೊಡ್ಬೋದಾಗಿತ್ತು ಅಂತಲೇ ಇರುತ್ತೆ. ಊಟ ಏನು ಅಂದರೆ ಒಂದಂತ ಹೊಟ್ಟೆ ತುಂಬಿದ ಮೇಲೆ ಒಂದು ತೃಪ್ತಿ ಆಗುತ್ತೆ, ಸಾಕು ಅನ್ನೋ ಫೀಲ್ ಬರುತ್ತಲ್ಲ.
ಸಾಕು.
ಇಲ್ಲಿ ಆ ಫೀಲ್ ಇಲ್ಲದೆ ಇದ್ದಾಗ ಎಷ್ಟಿದ್ರೂ ಅವನಿಗೆ ಇನ್ನೊಂದು ದೊಡ್ಡದು ಕಾಣಿಸುತ್ತೆ ಅಂತ. ಏನು ಎಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ರು ಅಲ್ಲಿ ಅದು ಬುರ್ಜ್ ಖಲೀಫಾ ಕಾಣಿಸುತ್ತೆ ಅವನಿಗೆ, ಇನ್ನೂ ಎತ್ತರ ಇದೆಯಲ್ಲ ಅಂತ.
ಕರೆಕ್ಟ್.
ಹಾಗೆ ಆತ್ಮಸಂಭಾವಿತಾ ಸ್ತಬ್ಧಾ ಧನಮಾನ ಮದಾನ್ವಿತಾ ಯಜಂತೆ ನಾಮಯಜ್ಞೈಸ್ತೆ ದಂಭೇನ ವಿಧಿಪೂರ್ವಕಂ. ಹೀಗೆ ತನ್ನನ್ನು ಅತಿಯಾಗಿ ಭಾವಿಸಿಕೊಂಡು ಸಂಪತ್ತನ್ನು ಹೆಚ್ಚು ಮಾಡಿಕೊಂಡಿರ್ತಾರೆ, ಅದರಿಂದಾಗಿ ಮತ್ತಷ್ಟು ಅಹಂಕಾರ ಬೆಳೆದಿರುತ್ತೆ. ಇದರಿಂದಾಗಿ ಹೆಸರಿಗಾಗಿ ಯಜ್ಞಯಾಗಗಳನ್ನು ಮಾಡ್ತಾ ಹೋಗ್ತಾರೆ ಅಂತ ಕೃಷ್ಣ ಹೇಳ್ತಾನೆ. ಯಜ್ಞಯಾಗಗಳು ಅನ್ನೋದು ಒಂದು ಉದಾಹರಣೆ ಇಲ್ಲಿ. ಅಂದರೆ ಒಳ್ಳೆ ಕೆಲಸ ಅಂತ ಮಾಡ್ತಾ ಹೋಗ್ತಾರೆ ಅಂತ. ಯಜ್ಞ ಮಾಡೋದು ಒಳ್ಳೆಯದಾ ಕೆಟ್ಟದ್ದ ಅಂದರೆ ಒಳ್ಳೆಯದು ಅಂತ. ಆದರೆ ಯಾಕೆ ಮಾಡ್ತಾ ಇದ್ದಾನೆ ಅಂತ ಅಂದರೆ ಅವರು ಮಾಡ್ತಾ ಇರೋ ಕಾರಣ ಬೇರೆ ಅಂತ, ಹೆಸರಿಗಾಗಿ ಅಂತ. ಹೀಗೆ ಒಳ್ಳೆಯ ಕೆಲಸ ಅಂತ ತೋರಿಸ್ಕೊಂಡ್ರೂ ಕೂಡ ಅದನ್ನೆಲ್ಲ ಮಾಡೋದು ಯಾವುದಕ್ಕೆ ಅಂದರೆ ಮತ್ತೆ ತನ್ನನ್ನು ತೋರಿಸ್ಕೊಳ್ಳೋದಕ್ಕೆ ಜಗತ್ತಿಗೇನೆ ಅಂತ. ಹಾಗೆ ಅವಿಧಿಪೂರ್ವಕಂ ಅಂತ ಅಂದರೆ ಹೇಗೆ ಮಾಡಬೇಕೋ ಹಾಗಲ್ಲ, ಯಾಕೆ ಮಾಡಬೇಕೋ ಹಾಗಲ್ಲ ಅನ್ನೋ ಥರ ಅವರ ಬದುಕು ಹೋಗುತ್ತೆ ಅಂತ. ಹೀಗೆ ಹೋಗುವವರು ಕೊನೆ ಕೊನೆಗೆ ಏನಾಗ್ತಾರೆ ಅಂತ ಹೇಳ್ತಾನೆ ಕೃಷ್ಣ. ಇವರು ನನ್ನನ್ನೇ ದ್ವೇಷಿಸೋದಕ್ಕೆ ಆರಂಭ ಮಾಡಿಬಿಡ್ತಾರೆ ಅಂತ.
ಮಾಮಾತ್ಮ ಪರದೇಹೇಶು ಪ್ರದ್ವಿಷಂತೋಭ್ಯಸೂಯಕಾಹ. ತಮ್ಮ ದೇಹದಲ್ಲಿ ಮತ್ತು ಬೇರೆಯವರ ದೇಹದಲ್ಲಿರುವ ನನ್ನನ್ನೇ ದ್ವೇಷಿಸೋದಕ್ಕೆ ಆರಂಭ ಮಾಡ್ತಾರೆ ಅಂತ. ಅಂದರೆ ಎಲ್ಲ ಕಡೆ ಪರಮಾತ್ಮ ಇದ್ದಾನಲ್ಲ, ಈಗ ಪಕ್ಕದಲ್ಲಿದ್ದವನಿಗೆ ಹೊಡೆದ್ರೆ ಅವನಲ್ಲಿ ಪರಮಾತ್ಮ ಇರೋದು ಹೌದಾದರೆ ಪೆಟ್ಟು ಕೊಟ್ಟಿದ್ದು ಪರಮಾತ್ಮನಿಗೆ ಆಗಲಿಲ್ವಾ ಅಂತ ಅಲ್ವಾ? ಇನ್ನೊಬ್ಬನಿಗೆ ನೀನು ಮೋಸ ಮಾಡಿದೆ ಅಂತ ಅಂದರೆ ಈಗ ದೇವರಿಗೆ ಮೋಸ ಮಾಡಿದಾಗೆ ಆಯ್ತಲ್ವಾ ಅಂತ. ಹಾಗಾಗಿ ಈ ಇದಿದೆಯಲ್ಲ, ನೀನೇನೋ ಇನ್ನೊಂದು ಕಡೆ ಆಸ್ತಿಕತೆಯನ್ನು ತೋರಿಸ್ತಾ ಇದೆಯಲ್ಲ, ಅದು ಅರ್ಥ ಏನಾಗ್ಬಿಡ್ತಾ ಅವಾಗ ಅಂತ. ಹಾಗಾಗಿ ಹೋಗ್ತಾ ಹೋಗ್ತಾ ನನ್ನನ್ನೇ ದ್ವೇಷಿಸ್ತಾ ಹೋಗ್ತಾರೆ ಅಂತ, ದೈವದ್ವೇಷಿಗಳಾಗ್ಬಿಡ್ತಾರೆ ಅಂತ. ಇಂಥವರನ್ನು ತಾನಹಂ ದ್ವಿಷತಃ ಕ್ರೂರಾನ್ ಸಂಸಾರೇಶು ನರಾಧಮಾನ್ ಕ್ಷಿಪಾಂ ಯಜಸ್ತ್ರಮಶುಭಾನ್ ಆಸುರೀಶ್ವೇವ ಯೋನಿಷು. ಇಂತಹ ಕ್ರೂರಿಗಳು ಯಾರಿದ್ದಾರೆ, ಇಂತಹ ನರಾಧಮರನ್ನು ನಾನು ಮತ್ತೆ ಮತ್ತೆ ಅಂಥದೇ ಜನ್ಮ ಎತ್ತುವಂತೆ ಮಾಡ್ತೇನೆ ಅಂತ ಹೇಳ್ತಾನೆ. ನರಾಧಮರು ಅಂತ ಒಂದು ಶಬ್ದ ಬಳಸ್ತಾನೆ.
ಅಂದರೆ ಮನುಷ್ಯರಲ್ಲಿರುವಂಥ ಅರ್ಧಮರು ಅಂತ.
ಹೌದೌದು, ಮನುಷ್ಯರಿಗೆ ಅವನು ಹೇಳ್ಕೊಂಡು ಹೋಗ್ತಾ ಇರೋದಿಲ್ಲ ಈಗ ಇವರುಗಳನ್ನು. ಯಾಕೆಂದರೆ ದ್ವೇಷವೇ ತುಂಬಿಕೊಂಡಿರುವ ಕ್ರೂರಿಗಳು ಇವರು ಅಂತ. ಇಂಥವರನ್ನು ನಾನು ಎಸಿತೇನೆ ಅಂತ, ಕ್ಷಿಪಾಮಿ ಅಜಸ್ತ್ರಂ ಅಶುಭಾನ್ ಆಸುರೀಶ್ವೇವ ಯೋನಿಷು ಅಂತ. ಈ ಆಸುರಿ ಜನ್ಮವೇ ಸಿಗುವಂತೆ ಮಾಡ್ತೇನೆ ಅವರಿಗೆ ಅಂತ, ಅಂದರೆ ಈ ಕೆಟ್ಟ ಜನ್ಮವೇ ಸಿಗುವಂತೆ ಮಾಡ್ತೇನೆ ಅಂತ. ಹೀಗೆ ಬಿದ್ದಿದ್ರಿಂದ ಏನಾಗತ್ತೆ ಅಂತ ಅಂದರೆ, ಆಸುರೀಂ ಯೋನಿಮಾಪನ್ನಾಹ ಮೂಢಾ ಜನ್ಮನಿ ಜನ್ಮನಿ ಮಾಮಪ್ರಾಪ್ಯೈವ ಕೌಂತ್ಯೇಯ ತಥೋ ಯಾಂತ್ಯಧಮಾಂಗತಿಂ. ಅಲ್ಲಿ ಬಿದ್ದರೆ, ಅಲ್ಲಿ ಬಿದ್ದಾಗ ಏನಾಯಿತು ಅಂದರೆ ಮತ್ತಲ್ಲಿಂದ ಮೇಲ್ ಬರೋ ಇದೇನೂ ಇಲ್ಲ, ಅಲ್ಲಿ ಮತ್ತೆ ಅದನ್ನೇ ಮಾಡ್ತಾರೆ ಅವರು. ಇಷ್ಟೊತ್ತನಕ ಹಿಂದೆ ಕೃಷ್ಣ ಏನು ಹೇಳಿದ್ನೋ ಅದನ್ನೇ ಅದೇ ತಪ್ಪು ಮಾಡ್ತಾರೆ. ಅದೇ ತಪ್ಪು ಮಾಡಿದ್ರಿಂದ ಮತ್ತೆ ಅದದೇ ವಾತಾವರಣ, ಅಲ್ಲೇ ಅಲ್ಲೇ ಜನ್ಮ ಕೊಡ್ತೀನಿ ಅಂದರೆ ಏನಂದರೆ ಅದೇ ವಾತಾವರಣದಲ್ಲಿ ಹೋಗಿ ಹುಟ್ಟಿಸ್ತೀನಿ ಅಂತ. ಹಾಗಾಗಿ ಅಲ್ಲಿಯೇ ಬಿದ್ದು ಸುತ್ತಲೇ ಇರ್ತಾರೆ ಹೊರತು ಬಂದು ನನ್ನನ್ನು ಸೇರುವುದಿಲ್ಲ ಅಂತ. ಮಾಂ ಅಪ್ರಾಪ್ಯ ಅಂದರೆ ಇದನ್ನು ಬಿಡಿಸಿಕೊಂಡು ನನ್ನಲ್ಲಿ ಬಂದು ಸೇರೋದೇ ಇಲ್ಲ, ಇದೇ ತೊಳಲಾಟದಲ್ಲಿ ಸುತ್ತಾಡ್ತಲೇ ಉಳ್ಕೊಂಡ್ಬಿಡ್ತಾರೆ ಅಂತ. ಹೀಗೆ ಕೃಷ್ಣ ಆಸುರಿ ಸಂಪತ್ತು ದೈವಿ ಸಂಪತ್ತು ಅಂತ ಹೇಳ್ತಾ ಜನರಲ್ ಸ್ಟೇಟ್ಮೆಂಟ್ ಅಂದರೆ ಒಳ್ಳೆ ಗುಣ ಅಲ್ಲ ಇರೋದು ದೈವಿ ಸಂಪತ್ತು, ಕೆಟ್ಟ ಗುಣ ಅಲ್ಲ ಇರೋದು ಆಸುರಿ ಸಂಪತ್ತು ಅಂತ ಹೇಳಿ ನಿಲ್ಲಿಸ್ಲಿಲ್ಲ ಅವನದನ್ನು ಅಂತ. ಯಾಕೆ ಏನಾಗುತ್ತೆ ಅಂದರೆ ಇಷ್ಟೇ ಹೇಳಿದಾಗ ಅದು ನಮ್ಮವರಿಗೆ ಬಂದು ತಲುಪೋದೇ ಇಲ್ಲ. ಈಗ ಅಹಂಕಾರ ಇರೋರೆಲ್ಲ ಆಸುರಿ ಸಂಪತ್ತು ಅಂತೆಲ್ಲ ಅಂದ್ಬಿಟ್ರೆ ಅದು ನಮ್ಮಲ್ಲಿದೆ ಅಂತ ಗೊತ್ತಾಗೋದೇ ಇಲ್ಲ ನಮಗೆ. ಅದಕ್ಕೆ ಅವನು ಬಹಳ ಚೆನ್ನಾಗಿ ವಿವರಿಸಿದ ಅಂತ. ಅದನ್ನು ನೋಡಿದಾಗ ಅರ್ಥ ಆಗತ್ತೆ ನಮಗೆ ಇಂಥದ್ದು ಹೆಚ್ಚಿನ ಜನರಲ್ಲಿ ಇರುವಂಥದ್ದಾಗ್ಬಿಟ್ಟಿರತ್ತೆ ಅಂತ. ಇಷ್ಟು ಹೇಳಿ ಇದನ್ನು ಕನ್ಕ್ಲೂಡ್ ಮಾಡಿ ಹೇಳ್ತಾನೆ. ಈ ಥರ ನರಕಕ್ಕೆ ಬೀಳೋದು ಅಂತಿದೆಯಲ್ಲ, ನರಕ ಅಂದರೆ ನರಕ ಲೋಕ ಅಂತಲ್ಲ, ಮತ್ತು ಅದೇ ಜನ್ಮ, ಅದೇ ಕಷ್ಟ, ಅದೇ ಚಿಂತೆ, ಅದೇ ನೋವು, ಇದೆಲ್ಲವೂ ನರಕವೇ. ತ್ರಿವಿಧಂ ನರಕಸ್ಯೇದಂ ದ್ವಾರಂ ನಾಶನಮಾತ್ಮನಃ ಕಾಮಃ ಕ್ರೋಧಸ್ತಥಾ ಲೋಭಸ್ತಸ್ಮಾದೇತತ್ರಯಂ ತ್ಯಜೇತಂತ. ಈ ನರಕ ಇದೆಯಲ್ಲ, ಈ ಆಸುರಿ ಸಂಪತ್ತಿನ ನರಕದಲ್ಲಿ ಬೀಳೋದಕ್ಕೆ ಕಾರಣ ಆಗೋದು ಮೂರು ಅಂತ, ಮೂರು ದ್ವಾರಗಳು ಅದಕ್ಕೆ ಅಂತ. ಈ ನರಕಕ್ಕೆ ಮೂರು ಬಾಗಿಲು ಯಾವುದು ಅಂದರೆ ಕಾಮ, ಕ್ರೋಧ, ಲೋಭ. ಒಂದು ಆಸೆ, ಎರಡನೆಯದ್ದು ಸಿಟ್ಟು. ಸಿಟ್ಟು ಅಂದರೆ ದ್ವೇಷ. ಇಲ್ಲಿ ಸಿಟ್ಟು ಅನ್ನೋದಕ್ಕೆ ಅರ್ಥ ದ್ವೇಷ, ಆಸೆ, ದ್ವೇಷ ಮತ್ತು ಲೋಭ ಅಂತ. ಲೋಭ ಅಂದರೆ ಅತಿ ಆಸೆ, ನನಗೇ ಬೇಕು ಅಂತ ಅನ್ನೋದು, ಅತೃಪ್ತವಾದ ಆಸೆಗಳು, ಇದೆಲ್ಲ ಲೋಭ ಅಂತ. ಇದು ಮೂರು ನರಕದ ಹೆಬ್ಬಾಗಿಲುಗಳು. ತಸ್ಮಾತ್ ಏತತ್ರಯಂ ತ್ಯಜೇತ್, ಹಾಗಾಗಿ ಬಿಡಬೇಕಾಗಿರೋದು ಈ ಮೂರನ್ನ ಅಂತ. ಕಾಮ, ಕ್ರೋಧ, ಲೋಭಗಳನ್ನು ಬಿಡಬೇಕು. ಬಿಟ್ಟರೆ ಏನಾಗತ್ತೆ ಅಂತ ಅಂದರೆ, ಏತೈರ್ ವಿಮುಕ್ತ ಕೌಂತೇಯ ತಮೋದ್ವಾರೈಸ್ತ್ರಿಭಿರ್ನರಃ ಆಚರತ್ಯಾತ್ಮನಶ್ರೇಯ ತಥೋ ಯಾತಿ ಪರಾಂಗತಿಂ. ಇದು ತಮಸ್ಸಿನ ದ್ವಾರಗಳು. ಸತ್ವರಜಸ್ಸು ತಮಸ್ಸು ಅಂತ ಹಿಂದೆ ಪ್ರಸ್ತಾಪ ಆಗಿತ್ತಲ್ಲ, ಮುಂದೆ ಬರುತ್ತೆ ವಿಸ್ತಾರವಾಗಿ.
ಹೌದು.
ತಮಸ್ಸಿನ ದ್ವಾರಗಳು ಇವು. ಇವರು ಈ ಬಾಗಿಲನ್ನು ದಾಟಿದರೆ, ಅಂದರೆ ಈ ಬಾಗಿಲ ಒಳಗೆ ಹೋಗದೇ ದಾಟಿದರೆ ಅವನು ತನಗೆ ಒಳಿತು ಮಾಡ್ಕೊಳ್ತಾನೆ ಅಂತ.
ಯಾವ ಬಾಗಿಲನ್ನ?
ಈ ಕಾಮ, ಕ್ರೋಧ, ಲೋಭಗಳ ಬಾಗಿಲ ಒಳಗೆ ಹೋಗದೇ ಇದ್ದರೆ ಏನಾಗತ್ತೆ ಅಂತ ಅಂದರೆ ತನಗೆ ಒಳೆದು ಮಾಡ್ಕೊಳ್ತಾನೆ. ಆಚರತ್ಯಾತ್ಮನ ಶ್ರೇಯ ಅಂತ ಅಂದರೆ ಕಾಮ, ಕ್ರೋಧ, ಲೋಭ ಮಾಡದೇ ಇದ್ದರೆ ಅಥವಾ ಆಸುರಿ ಸಂಪತ್ತಿಲ್ಲದೇ ಇದ್ದರೆ ಪ್ರಪಂಚಕ್ಕೆ ಒಳ್ಳೇದಾಗತ್ತೆ, ಅದರಿಂದ ನೀನು ಹಂಗಾಗು ಅಂತ ಅಲ್ಲ. ಇದಿಲ್ಲದೇ ಇದ್ದರೆ ನಿನಗೆ ಒಳ್ಳೇದಾಗತ್ತೆ ಅಂತ. ಆತ್ಮನಃ ಶ್ರೇಯ ಆಚರತೆ ಅಂತ ತನಗೆ ಒಳಿತು ಮಾಡ್ಕೊಳ್ತಾನೆ ಅವನು. ಹಾಗೆ ಮಾಡಿಕೊಂಡ್ರೆ ತಥೋ ಯಾತಿ ಪರಾಂಗತಿ, ಅಷ್ಟು ಮಾಡ್ದ ಅಂದರೆ ಉತ್ತಮ ಗತಿ ಅವನಿಗೆ ಸಿಗತ್ತೆ ಅಂತ. ಈ ನರಕದ ಬದುಕು ತಪ್ಪಿ ಅವನಿಗೆ ಒಳ್ಳೆಯ ಬದುಕು ಸಿಗತ್ತೆ ಅಂತ.
ಸೊ ಇಲ್ಲಿಗೆ ನಾವು ದೈವಾಸುರ ಸಂಪತ್ ವಿಭಾಗ ಯೋಗದ ಕೊನೆಗೆ ಬರ್ತಾ ಇದೀವಿ.
ಹೌದು ಹೌದು
ಇದರಲ್ಲಿ ನನಗೆ ಎರಡು ಪ್ರಶ್ನೆಗಳು ಬಂದು ನಾನು ಮುಗಿದ ಮೇಲೆ ಕೇಳೋಣ ಅಂತ ಅಂದ್ಕೊಂಡೆ. ಒಂದನೇದು, ಕೃಷ್ಣ ಹೇಳ್ತಾನೆ ಇವರ ಅಸುರಿ ಸಂಪತ್ತು ಉಳ್ಳವ್ರನ್ನ ಅವ್ರು ಯಾಕೆ ಹಂಗೆ ಮಾಡ್ತಾರೋ ಅವ್ರಿಗೆ ಗೊತ್ತಿಲ್ಲ ಅಂತ ಅನ್ನೋ ಮಾತನ್ನು ಹೇಳ್ತಾನೆ. ಅಂದರೆ ಅವರು ಅಸಹಾಯಕರು ಅನ್ನೋ ಒಂದು ಧ್ವನಿ ಬರುತ್ತೆ ಅಲ್ಲಿ.
ಹೌದು.
ಅಂದರೆ ಮತ್ತು ಹಾಗಿದ್ದಾಗ ಅವರು ಅವ್ರನ್ನ ಬ್ಲೇಮ್ ಮಾಡಬೇಕಾ ಬೇಡವಾ ನಾವು?
ಅಲ್ಲ, ಅವರು ಗೊತ್ತಿಲ್ಲದೆ ಅದನ್ನು ಮಾಡ್ತಾ ಇರ್ತಾರೆ ಅನ್ನೋದು ಸರಿನೇ. ಈ ಬ್ಲೈಮ್ ಅನ್ನೋದು ಕೊನೆಗೆ, ಅದೀಗ ಬ್ಲೈಮ್ ಮಾಡಬೇಕಾಗಿಲ್ಲ ಅಂತಲೇ ಇರೋದು. ಏನು ಅಂತಂದರೆ ಅವರನ್ನು ಸರಿಪಡಿಸ್ಬೇಕಾಗಿದೆ. ಈ ಸರಿಪಡಿಸುವಿಕೆ ಅನ್ನೋದು ಏನು ಅಂದರೆ, ಒಂದು ಉಪದೇಶದಿಂದ ಸರಿಪಡಿಸ್ಬೇಕು, ಈ ಹೇಳಿ ಅರ್ಥ ಮಾಡಿಸಬೇಕು ಅಂತ. ಅರ್ಥ ಆಗಿ ಬಂದರೆ ಸರಿ, ಅರ್ಥ ಆಗದೇ ಇದ್ದರೆ ಆಗ ಶಿಕ್ಷೆ ಅನ್ನೋದು ಹುಟ್ಕೊಳ್ಳುತ್ತೆ ಅಂತ.
ಆಗ ಅವನನ್ನು ಶಿಕ್ಷಿಸೋದು ಅನಿವಾರ್ಯವಾಗಿ ಬಿಡುತ್ತೆ ಅಂತ. ಯಾಕೆ ಅಂದರೆ ಭಯದಿಂದಲಾದರೂ ತಪ್ಪು ಮಾಡದೇ ಇರಲಿ ಅಂತ. ಅವನು ತಪ್ಪು ಮಾಡಬಾರ್ದು, ಅರ್ಥ ಮಾಡಿಕೊಂಡು ತಪ್ಪು ಮಾಡದೆ ಸರಿದಾರಿಗೆ ಬಂದರೆ ಸರಿ, ಇಲ್ಲ ಅಂದರೆ ನಾನು ಶಿಕ್ಷೆಯ ಮೂಲಕ ನಿನ್ನನ್ನು ಸರಿದಾರಿಯಲ್ಲಿ ಉಳಿಸ್ತೇನೆ ಅಂತ. ಹಾಗಾಗಿ ಶಿಕ್ಷೆ, ಅಪರಾಧ ಮತ್ತು ಶಿಕ್ಷೆ ಅಂತಿದೆಯಲ್ಲ, ಅದು ಕರುಣೆಯ ಮೂಲದಿಂದ ಹುಟ್ಟಿದೆ ಅಂತ.
ಓಕೆ.
ಯಾರನ್ನಾದರೂ ಶಿಕ್ಷಿಸೋದು ಅಂತ ಅಂದರೆ ಅದರ ಹಿನ್ನೆಲೆಯಲ್ಲಿರಬೇಕಾಗಿದ್ದು ಕಾರುಣ್ಯ ಅಂತ. ಆದರೆ ಏನಾಗ್ಬಿಡತ್ತೆ ಅಂತ ಅಂದರೆ ಇದು ಗೊತ್ತಾಗದೆ ಹೋದಾಗ, ಇದು ಅರ್ಥ ಆಗದೆ ಹೋದಾಗ ಶಿಕ್ಷೆ ಕೊಡೋದು ಅನ್ನೋದು ಹೆದರಿಸುವ ವಿಧಾನ ಅಂತ ಆಗ್ಬಿಡತ್ತೆ. ಹೆದರಿಸುವ ವಿಧಾನ ಅಲ್ಲ, ಅದು ಸರಿಪಡಿಸುವ ವಿಧಾನ ಆಗಬೇಕು. ನಾವು ಶಾಪದ ಬಗ್ಗೆ ಎಲ್ಲ ಹಿಂದೆ ಮಾತಾಡ್ಕೊಂಡ್ವಲ್ಲ, ಶಾಪ ಅಂದರೆ ಚಿಕಿತ್ಸೆ ಅನ್ನೋ ಥರ ಅಂತ. ಹಾಗಾಗಿ ಶಿಕ್ಷೆ ಅನ್ನೋದು ಚಿಕಿತ್ಸೆನೇ ಆಗಬೇಕು ಅವನಿಗೆ.
ಓಕೆ.
ಅವನನ್ನು ನಿನ್ನನ್ನು ಭಯಗೊಳಿಸಿ ಆದರೂ ಸರಿದಾರಿಯಲ್ಲಿ ಇರಿಸ್ತೇನೆ ಅಂತ. ಈಗ ಮಕ್ಕಳನ್ನು ಅಂತ ತಗೊಂಡ್ರೆ, ಕ್ಲಾಸ್ನಲ್ಲಿ ಅಂತ ತಗೊಂಡ್ರೆ, ಗಲಾಟೆ ಮಾಡುವ ಓದದ ಮಗುವನ್ನು ಶಿಕ್ಷಿಸಿ, ಅದು ಮನೆಯಲ್ಲಾದರೂ ಆಗಲಿ, ಶಿಕ್ಷೆ ಕೊಟ್ಟು ನಾವು ಓದಿಸ್ತೀವಿ ಅಂತ. ಈ ಶಿಕ್ಷೆ ಕೊಡ್ತೀವಲ್ಲ ಮನೆಯಲ್ಲಿ ಅಂತಲೇ ಅಂದ್ಕೊಳ್ಳೋಣ, ತಂದೆ ತಾಯಿ ಆ ಮಗುವಿಗೆ ಶಿಕ್ಷೆ ಕೊಟ್ಟು ಓದಿಸ್ತಾರಲ್ಲ, ಅದರ ಹಿನ್ನೆಲೆಯಲ್ಲಿ ಇರೋದು ಏನು ಅಂತ ಅಂದರೆ ಮಗುವಿನ ಬಗ್ಗೆ ಪ್ರೀತಿಯೇ ಅಂತ. ಹಾಗಾಗಿ ಬ್ಲೈಮ್ ಮಾಡೋದು ಅನ್ನೋದು ಎದುರಿಗೆ ಕಾಣಿಸಿಕೊಳ್ಳಬೇಕೇ ಹೊರತು ಒಳಗಡೆಯಿಂದ ಬ್ಲೈಮ್ ಮಾಡಬಾರದು. ಹಾಗಾಗಿ ನೀವು ಎತ್ತಿದ ಪ್ರಶ್ನೆ ಇದೆಯಲ್ಲ, ಜಗತ್ತಿನ ಎಲ್ಲ ದುಷ್ಟರ ಕುರಿತು ನಮಗೆ ಇರಬೇಕಾಗಿದ್ದು ಕಾರುಣ್ಯ ಅಂತ.
ಆ ಜೊತೆಗೆ ಇನ್ನೊಂದು ನನಗೆ ಪ್ರಶ್ನೆ ಹುಟ್ಟಿದ್ದು, ಕೃಷ್ಣ ಮತ್ತು ಕೊನೆ ಭಾಗದಲ್ಲಿ ಹೇಳ್ತಾನೆ, ನಾನು ಶಿಕ್ಷೆಯಾಗಿಯೇ ಅವ್ರನ್ನ ಮತ್ತೆ ಮತ್ತೆ ಅದೇ ಅದೇ ವಾತಾವರಣದಲ್ಲಿ ಹುಟ್ಟಿಸ್ತೀನಿ ಅಂತ ಹೇಳೋದು ಅದು ಸರಿನಾ? ಅದು ಮತ್ತೆ ಮತ್ತೆ ಅವರು ಅದೇ ಕೂಪದಲ್ಲಿ ಒದ್ದಾಡುವಂಥ ಮಾಡುವಂಥದ್ದು
ಅಂದರೆ ಇದು ಹಾಗೇ ಇದೆ ಅಂತ. ತಪ್ಪು ಮಾಡಿದರೆ ತಪ್ಪು ಇದು ರಿಸಲ್ಟು, ಒಳಿತು ಮಾಡಿದರೆ ಒಳಿತಿನ ರಿಸಲ್ಟು ಅಂತಿದೆಯಲ್ಲ, ಅದನ್ನು ಅವನು ಹೇಳಿದ್ದು.
ರಿಸಲ್ಟು.
ನಾನು ಮಾಡ್ತೇನೆ ಅಂದರೆ ಅವನೇ ಅವನನ್ನು ನೂಕ್ತಾನೆ ಅಂತ ಅರ್ಥ ಅಲ್ಲ, ವ್ಯವಸ್ಥೆ ಅದು ಅಂತ. ಅಂದರೆ ನೀನು ತಪ್ಪು ಮಾಡಿದ್ದರೆ ಜೈಲಿಗೆ ಹೋಗ್ತಿ, ನೀನು ತಪ್ಪು ಮಾಡಿದರೆ ಜೈಲಿಗೆ ಹೋಗ್ತಿ ಅಂತ ಕರ್ಮ ಸಿದ್ಧಾಂತ ಹೇಳ್ತಾ ಇರೋದು ಅದನ್ನು.
ಹ್ಞೂ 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 ಹ್ಞೂ
ಏನು ಕರ್ಮ ಮಾಡ್ತೀಯೋ ಅದಕ್ಕೆ ತಕ್ಕದಾದ ಫಲವನ್ನು ಅನುಭವಿಸ್ತಿ ಅಂತ. ಹಾಗಾಗಿ ಏನಾಗುತ್ತೆ ಅಂದರೆ ತಪ್ಪುಗಳನ್ನೇ ಮಾಡ್ತಾ ಮಾಡ್ತಾ ಇದ್ದಾಗ ಹಾಗಾಗತ್ತೆ ಅಂತ. ಆದರೆ ಹಾಗೆ ಮಾಡುವಾಗ ಎಲ್ಲೋ ಒಂದು ಕಡೆ ಅವನು ಬದಲಾಗಿ ಬರೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ ಅಂತ.
ಕರೆಕ್ಟ್.
ಹಾಗಾಗಿಯೇ ನಾವು ಈ ರಾಕ್ಷಸ ಅಂತ ಬರುವಾಗ ರಾಕ್ಷಸರೆಲ್ಲ ಕೆಟ್ಟವರು ಅಂತ ಅನ್ನೋದು ಚಂದಮಾಮ ಕಥೆಗಳಿಗೆ ನಮಗೆ ಕಲಿಸ್ಕೊಟ್ಟಿದ್ದಷ್ಟೇ. ಚಂದಮಾಮ ಮೇಲೆ ನಾನು ಇದು ಮಾಡ್ತಾ ಇರೋದಲ್ಲ, ಆದರೆ ಆ ಥರದ ಯೋಚನೆಗಳು ಬಂದಿದ್ದ ನಮಗೆ ಹಾಗೆ ರಾಕ್ಷಸರು ಅಂದರೆ ಕೆಟ್ಟವರು ಇವರು ಅಂತ. ಅದು ಹಾಗಲ್ಲ ಅಂತ. ಅಲ್ಲಿಯೂ ಒಬ್ಬ ಒಳ್ಳೆಯವನು ಹುಟ್ಕೊಂಡ್ಬಿಡ್ತಾನಲ್ಲ, ಅದು ಹೇಗೆ? ಅಲ್ಲೊಬ್ಬ ಒಳ್ಳೆಯವನು ಕಾಣಿಸ್ಕೋತಾನಲ್ಲ, ಅದು ಹೇಗೆ? ಒಳ್ಳೆಯವರ ನಡುವೆಯೂ ಕೆಟ್ಟವನು, ಕೆಟ್ಟವರ ನಡುವೆಯೂ ಒಳ್ಳೆಯವನು ಅಂತೆಲ್ಲ ಆಗೋದು ಹೇಗೆ ಅಂದರೆ, ಆ ಜಾಗಕ್ಕೆ ಹೋದರೂ ಅವನು ಬದಲಾದ ಅಂದರೆ ಹೇಗೆ ಅಂತ. ಈಗ ಕ್ರೂರ ರಾಕ್ಷಸರ ನಡುವೆ ವಿಭೀಷಣ ಕಾಣಿಸ್ಕೊಳ್ತಾನೆ ಅಂತ ಅಂದ್ರೆ ಅರ್ಥ ಏನು ಅಂದರೆ, ಅಲ್ಲಿ ಹುಟ್ಟಿಯೂ ವಿಭೀಷಣ ಸರಿಪಡಿಸ್ಕೊಂಡ ಅಂತ ಇದೆಯಲ್ಲ, ಆ ಪಾಯಿಂಟ್ ಇದೆ ಅಂತ.
ಓಕೆ ಓಕೆ
ಅದರಿಂದ ಅಲ್ಲಿ ಹೋದ ಮಾತ್ರಕ್ಕೆ ಹಾಗೇ ಹೋಗುತ್ತೆ ಅಂತ ಇಲ್ಲ, ಆದರೆ ವ್ಯವಸ್ಥೆ ಇರೋದು ಹಾಗೆ,
ಎಸ್, ಫೈನಲಿ ಅದು
ಅದು ಜಾರಿಸ್ತಾ ಹೋಗುತ್ತೆ. ಅದು ಜಾರುವಿಕೆ ಅಂತ ತಗೋಬೇಕು ಅದನ್ನು. ಈಗ ಒಂದು ಬೆಟ್ಟದ ತುದಿಯಲ್ಲಿ ಒಂದು ಕಲ್ಲಿತ್ತು, ಜಾರೋದಕ್ಕೆ ಆರಂಭ ಮಾಡ್ತು ಅಂತ ಅಂದರೆ ಒಂದೋ ಅದೇ ನಿಂತ್ಕೋಬೇಕು, ಇಲ್ಲ ಇನ್ಯಾವುದೋ ಒಂದು ಬಂದು ಅದನ್ನು ನಿಲ್ಲಿಸಬೇಕು. ಅಷ್ಟೊತ್ತು ತನಕ ಅದೇನಾಗ್ತಾ ಇರುತ್ತೆ ಅಂದರೆ ಜಾರ್ತಲೇ ಇರುತ್ತೆ ಅಂತ. ಅದು ಒಮ್ಮೆ ಜಾರುವಿಕೆ ಆರಂಭ ಆಯಿತು ಅಂದರೆ ಅದು ಅಧಃಪತನವೇ ಅಂತ. ಆದರೆ ಅದರ ನಡುವೆ ಎಲ್ಲಿಯೂ ಅದನ್ನು ಇನ್ಯಾವುದೋ ಒಂದು ಬಂದು ಶಕ್ತಿ ನಿಲ್ಲಿಸ್ಬೋದು, ಅಥವಾ ಅದೇ ಅದರ ವೇಗ ಕಡಿಮೆ ಆದರೆ ನಿಂತ್ಕೋಬೋದಾಗತ್ತೆ ಅಂತ. ಅದರಿಂದ ಅವನು ಇಲ್ಲಿ ಒಟ್ಟು ಹೇಳ್ತಾ ಇರೋದೇನು ಅಂದರೆ, ನೀವು ಜಾರೋದಕ್ಕೆ ಆರಂಭ ಮಾಡಿದ್ರೆ ಜಾರ್ತಲೇ ಇರ್ತೀರಿ ಅಂತ.
ಎಕ್ಸಾಕ್ಟ್ಲಿ. ಫೈನಲಿ ಇಲ್ಲಿ ಪುರುಷ ಪ್ರಯತ್ನ ಅಂತ ನಾವೇನಂತೀವಿ, ಅಲ್ಲಿ ಅದು ಅಲ್ಲಿಗೆ ಅದು ಬಂದು ನಿಂತ್ಕೊಳ್ಳುತ್ತೆ.
ಹಾಂ, ಅದೇನೆ.
ಸೊ ಹೀಗಿದೆ, ಹೀಗಾಗುತ್ತೆ, ಆದರೆ ನಿನ್ನ ಪ್ರಯತ್ನದಿಂದ ನೀನು ಇದರಿಂದ ಹೊರಗಡೆ ಬರ್ಬೋದು, ನೀನು ಇದನ್ನು ಸ್ಟಾಪ್ ಮಾಡ್ಬೋದು ಅನ್ನೋ ಮಾತನ್ನು.
ಅದು ಎಲ್ಲಿ ಅಂದರೆ ಥಾಟ್ ಪ್ರೊಸೆಸ್ ಮೇಲೆ ಹೇಳ್ತಾ ಇದ್ದಾನೆ ಅವನು. ಅಂದರೆ ಇಷ್ಟು ಹೇಳಿದ್ದೇನು ಅಂತಂದರೆ, ಯೋಚನೆಗಳು ಹೀಗೆ ಹುಟ್ಟಿದ್ರಿಂದ ಇಷ್ಟ ಆಯಿತು ಅಂತಲೇ ಹೇಳ್ಕೊಂಬಂದಿರೋದಲ್ವ. ಅಂದರೆ ಆಸುರಿ ಸಂಪತ್ತು ಅನ್ನೋದು ಎಲ್ಲಿ ಶುರುವಾಯಿತು ಅಂದರೆ ನಿನ್ನ ಯೋಚನೆಯಲ್ಲಿ ಹುಟ್ಕೊಳ್ತು. ಅಸತ್ಯಮ ಪ್ರತಿಷ್ಠಂತೆ ಜಗದಾಹುರನೀಶ್ವರಂ, ಇಲ್ಲಿ ಯಾರೂ ಇಲ್ಲ, ಇದೆಲ್ಲ ನನಗಾಗಿ ಅನ್ನುವ ಯೋಚನೆ ಹುಟ್ಟುಕೊಂಡಿದ್ದು ಇಲ್ಲಿಗೆ ತಂದು ನಿಲ್ಲಿಸ್ತು ಅಂತ. ಹಾಗಾಗಿ ಎಲ್ಲಿ ತಿದ್ದುಪಡಿ ಆಗಬೇಕಾಗಿದೆ ಅಂದರೆ ಥಾಟ್ ಪ್ರೊಸೆಸ್ನಲ್ಲಿ ಅಂತ.
ಸೊ ಅಲ್ಲಿಗೆ ನಮ್ಮ ದೈವಾಸುರ ಸಂಪತ್ ವಿಭಾಗ ಯೋಗ ಮುಗೀತು, 16ನೇ ಅಧ್ಯಾಯ.
ಸಂಪದ್ವಿಭಾಗ ಯೋಗ.
ಸೊ 17, 18 ಎರಡು ಅಧ್ಯಾಯಗಳು ಮುಗಿದ್ರೆ ಭಗವದ್ಗೀತೆ ಅಲ್ಲಿಗೆ ಪೂರ್ಣಗೊಳ್ಳುತ್ತೆ. ಈ ಎಲ್ಲ ಅಧ್ಯಾಯಗಳನ್ನ ನಮಗೆ ಹೇಳಿದ್ದಕ್ಕಾಗಿ ವಿದ್ವಾನ್ ಜಗದೀಶ್ ಶರ್ಮಾ ಸಂಪತ್ ಸರ್ಗೆ ತುಂಬ ಧನ್ಯವಾದಗಳು sir. Thank you very much. ತುಂಬ ಎನ್ಲೈಟ್ನಿಂಗ್ ಆಗಿರುವಂಥ ಮಾತುಗಳು ಮತ್ತು ವಿಚಾರಗಳು ಸಂಪತ್ ಸರ್ ಹೇಳಿದರು ಭಗವದ್ಗೀತೆಯಲ್ಲಿ ಇರುವಂಥದ್ದು. ನನಗನ್ಸುತ್ತೆ ನಾವು ಇದನ್ನು ಕೇಳ್ತಾ ಇದ್ದರೆ, ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ರೆ ನಮ್ಗೆ ಗೊತ್ತಿಲ್ಲದಂಗೆ ನಮ್ಮ ಬಿಹೇವಿಯರಲ್ಲಿ ಬದಲಾವಣೆ ಆಗ್ತಾ ಹೋಗುತ್ತೆ. ಅಟ್ಲೀಸ್ಟ್ ನಾವು, ನನಗನ್ಸುತ್ತೆ ಅಂದರೆ ಅಟ್ಲೀಸ್ಟ್ ನಾವು ಕಾನ್ಷಿಯಸ್ ಆಗ್ತಾ ಹೋಗ್ತೀವಿ. ನಮಗೆ ಸಿಟ್ಟು ಬರಲ್ಲ ಅಂತಲ್ಲ, ಅಥವಾ ನಾವು ತಪ್ಪು ಮಾಡಲ್ಲ ಅಂತಲ್ಲ, ಬಟ್ ತಪ್ಪು ಮಾಡಿದಾಗ ಸಿಟ್ಟು ಬಂದಾಗ ನಾವು ಸ್ವಲ್ಪ ದೂರ ನಿಂತ್ಕೊಂಡು ನಮ್ಮನ್ನು ನಾವೇ ನೋಡುವಂಥ ಕೆಪಾಸಿಟಿ ಅಂತೂ ಬೆಳೀತಾ ಹೋಗುತ್ತೆ. ಓ, ನೀನು ತಪ್ಪು ಮಾಡ್ತಾ ಇದೀಯಾ, ಓ ನೀನು ಸಿಟ್ಟು ಮಾಡ್ಕೋತಾ ಇದೀಯಾ ಅಂತ ಅನ್ನೋದು ಬರ್ತಾ ಹೋಗುತ್ತೆ ಅಂತ ನನಗನ್ಸುತ್ತೆ. ಸೊ ಅದು ಒಂದು ಒಳ್ಳೆ ಬೆಳವಣಿಗೆ, ಹಾಗಾಗಲಿ ಅಂತ ಆಶಿಸ್ತಾ ಇದರ ಒಟ್ಟಾರೆ ಸಾರಾಂಶ ಅಥವಾ ಆಶಯ ಏನಿದೆ ಆಶಯ ನಮಗೆ ತಲುಪಲಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ gaurish Akki studio, ನೋಡ್ತಾರೆ Mahabharata ರಹಸ್ಯಗಳು ಅಂದರೆ the secrets of Mahabharata. ನಮಸ್ಕಾರ. Mahabharat ದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು CA Dayanand Bongale stock market training institute, Rajajinagar, Bengaluru.